ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಅನ್ನದಾತ ರೈತರಿಗೆ ಸರ್ಕಾರ ವಿಶೇಷ ಯೋಜನೆಗಳು ರೂಪಿಸಬೇಕು. ನೇತ್ರಾಜ್ ಗುರುವಿನ ಮಠ, ಗಂಗಾವತಿ. ರೈತ ದಿನಾಚರಣೆ ಭಾರತದ ಆಧಾರಸ್ತಂಭಗಳನ್ನು ಗೌರವಿಸುವ ದಿನ. ಭಾರತದ ರೈತರು ದೇಶದ ಆಹಾರ ಭದ್ರತೆಗೆ ಬಹಳ ಮುಖ್ಯ. ಅವರ ಕಠಿಣ ಪರಿಶ್ರಮದಿಂದಲೇ ನಾವು ಪ್ರತಿದಿನ ಆಹಾರ ಸೇವಿಸುತ್ತೇವೆ. ಅವರ ಕೊಡುಗೆಯನ್ನು ಗೌರವಿಸುವ ಸಲುವಾಗಿ ಪ್ರತಿ ವರ್ಷ ಡಿಸೆಂಬರ್ 23ರಂದು ರಾಷ್ಟ್ರೀಯ ರೈತ ದಿನವನ್ನು ಆಚರಿಸಲಾಗುತ್ತದೆ. ರೈತ ದಿನಾಚರಣೆ ಎಂದರೆ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನ. ಭಾರತದ ಐದನೇ ಪ್ರಧಾನ ಮಂತ್ರಿಯಾಗಿದ್ದ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನವನ್ನು ರೈತ ದಿನವಾಗಿ ಆಚರಿಸಲಾಗುತ್ತದೆ. ಅವರು ರೈತರ ಹಿತದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ದೇಶಕ್ಕೆ ಅನ್ನ ನೀಡುವ ರೈತ ಪ್ರಸ್ತುತ ದಿನಮಾನಗಳಲ್ಲಿ ಬೆಂಬಲ ಬೆಲೆ ಇಲ್ಲದೆ ಸಂಕಷ್ಟದಲ್ಲಿದ್ದು, ಆಹಾರ ಭದ್ರತೆ ಕಲ್ಪಿಸುವ ರೈತಾಪಿ ವರ್ಗಕ್ಕೆ ಸರ್ಕಾರ ವಿಶೇಷ ಯೋಜನೆಗಳನ್ನು ರೂಪಿಸುವುದರ ಮೂಲಕ ರೈತರ ಹಿತ ಕಾಪಾಡಬೇಕಿದೆ ಎಂದು ನೇತ್ರಾಜ್ ಗುರುವಿನ ಮಠ ಹೇಳಿದರು. ಅವರು ಸೋಮವಾರದಂದು ಜಯನಗರದ ಮಹಾನ್ ಕಿಡ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆಯೋಜಿಸಿದ ರಾಷ್ಟ್ರೀಯ ರೈತರ ದಿನಾಚರಣೆಯ ಸಾಧಕ ರೈತರ ಸನ್ಮಾನ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ದಿನಂಪ್ರತಿ ಸೇವಿಸುವ ಆಹಾರದ ಉತ್ಪಾದನೆಯಲ್ಲಿ ಸಾವಿರಾರು ಕೈಗಳ ಶ್ರಮವಿದೆ. ಅಲ್ಲಿ ಇಲ್ಲಿ ಸಾಲ ಮಾಡಿ ಬೆಳೆ ಕೈಗೆ ಬರುವ ಸಂದರ್ಭದಲ್ಲಿಯೇ ಅತಿವೃಷ್ಟಿ ಇಲ್ಲವೇ ಅನಾವೃಷ್ಟಿಯಿಂದ ಬೆಳೆ ನಷ್ಟಗೊಂಡು ಕೊನೆಗೆ ಆತ್ಮಹತ್ಯೆ ಅಂತಹ ದಾರಿ ಹಿಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಹೇಳಿದರು. ಇನ್ನೋರ್ವ ರೈತ ಮುಖಂಡ ಜೋಗದ ನಾರಾಯಣಪ್ಪ ನಾಯಕ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸ್ವಾವಲಂಬಿ ರೈತರಾದ ರಮೇಶ್ ಸಾಲಿಗನೂರ್, ಶಿವರಾಜ ಸಾಲಿಗನೂರ್, ಜೋಗದ ನಾರಾಯಣಪ್ಪ ನಾಯಕ, ದುರ್ಗಪ್ಪ ಮಳ್ಳಿಕೇರಿ, ಸುರೇಶ್ ಮುರುಡಿ, ಈರಪ್ಪ ಗಾಡಿ ಮನೆ, ಹುಲುಗಪ್ಪ ಚೌಡಕಿ, ಮುಕುಂದ ಚಿಕ್ಕಬೆಳಕಲ್, ದೊಡ್ಡಯ್ಯ ಶಾಸ್ತ್ರಿಮಠ, ಹನುಮಂತಪ್ಪ ಸಾಲಿಗನೂರು ಸೇರಿದಂತೆ ಇತರರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ತಿನ್ನುವ ಅನ್ನ ಆಹಾರವನ್ನು ನಾವು ಯಾರಿಂದಲೂ ತಯಾರಿಸಲು ಸಾಧ್ಯವಿಲ್ಲ. ಅದು ರೈತರಿಂದ ಮಾತ್ರ ಸಾಧ್ಯವೆಂದು ಹೇಳುತ್ತಾ, ನಾವು ರೈತರನ್ನು ಮಾನವ ಜನಾಂಗಕ್ಕೆ ನಿರ್ಜಯವಾಗಿ ನಾವು ಅವರನ್ನು ಕಣ್ಣಿಗೆ ಕಾಣುವ ದೇವರು ಎಂದು ಕರೆಯುತ್ತೇವೆ. ಹಾಗಾದರೆ ನಾವು ಇವಾಗ ನಮ್ಮ ಶಾಲೆಯಲ್ಲಿ ರೈತರ ಬಂಧುಗಳನ್ನು ಗೌರವಿಸುವ ಸಮಯ.
ಇತ್ತೀಚೆಗಷ್ಟೇ ನಮ್ಮ ಶಾಲೆಯ ಆವರಣದಲ್ಲಿ ಒಂದು ಸುಂದರ ಅದ್ಭುತವಾದ ಕಾರ್ಯಕ್ರಮ ಆಯಿತು. ಏನು, ಮಕ್ಕಳ ಕಿವಿಯಲ್ಲಿ ಪಾಲಕರು ಹಾಗೂ ಶಿಕ್ಷಕರು ಒಳ್ಳೆ ಮಾತುಗಳನ್ನ ಹೇಳಿದ್ರು ಪಾಸಿಟಿವ್ ಆಗಿ. ಸೊ ಅದು ಹೇಳೋದ್ರಿಂದ ಏನಾಯ್ತು, ಎಲ್ಲ ಮಕ್ಕಳಿಗೆ ಪಾಲಕರಿಂದ ಹಾಗೂ ಶಿಕ್ಷಕರಿಂದ ಬಂದಿರುವ ಆ ಒಂದು ಸುಂದರ ಒಳ್ಳೆ ಮಾತುಗಳನ್ನ ಕೇಳಿ ಎನರ್ಜಿ ಬಂತು ಒಳಗಡೆಯಿಂದ, ಅಲ್ವಾ?
ಹೇಳೋರ್ಗೂ ಕೂಡ ಕಣ್ಣಲ್ಲಿ ನೀರ್ ಬರ್ತಾ ಇತ್ತು, ಕೇಳೋರ್ಗೂ ಕೂಡ ನನ್ ಬಗ್ಗೆ ಎಷ್ಟೊಂದು ಒಳ್ಳೆ ಮಾತುಗಳನ್ನ ಹೇಳ್ತಿದ್ದಾರೆ, ಸೊ ನಾನು ಇನ್ನೂ ದೇಶಕ್ಕೆ, ನಮ್ಮ ಫ್ಯಾಮಿಲಿಯಿಂದ ಹಿಡ್ಕೊಂಡು ದೇಶದವರೆಗೂ ನಾನು ಕೊಡುಗೆಯನ್ನು ಕೊಡ್ಬೇಕು ಅನ್ನೋ ಭಾವನೆ ಎಲ್ಲರಲ್ಲೂ ಹುಟ್ಟಿತ್ತು, ಪಾಲಕರಿಗೂ ಕೂಡ ಹುಟ್ಟಿತ್ತು. ನಮ್ಮ ಶಿಕ್ಷಕರು ಕೂಡ ತುಂಬಾ ಆ ದಿನ ಒಂದು ಪಾಲಕರೊಂದಿಗೆ ಅವರೊಂದಿಗೆ ಆ ಕಮ್ಯುನಿಕೇಶನ್ ಏನ್ ಬೆಳೆದಿತ್ತಲ್ಲ, ಅದರಿಂದ ನಿಜವಾಗ್ಲೂ ತುಂಬಾ ಎನರ್ಜಿಯನ್ನ ಪಡೆದಿದ್ರು. ಅದೇ ರೀತಿ ಇಂದು ಕೂಡ ಇದೊಂದು ಕೃತಜ್ಞತೆಯನ್ನು ಸಲ್ಲಿಸುವ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಮ್ಮ ಈ ರೈತರೇನಿದ್ದಾರೆ ದೇಶದ ಬೆನ್ನೆಲುಬು. ಭಾರತದ ಆರ್ಥಿಕತೆಯಲ್ಲಿ 60ರಿಂದ 70% ಆರ್ಥಿಕತೆ ನಾವು ಕೃಷಿಯಿಂದಲೇ ಪಡಿತಾ ಇರೋದು. ಸೊ ಎಲ್ಲ ರೈತ ಬಾಂಧವರಿಗೂ, ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೂ ನಮ್ಮ ಶಿಕ್ಷಕ ವೃಂದದ ವತಿಯಿಂದ, ನಮ್ಮ ಶಾಲೆಯ ಮಕ್ಕಳ ವತಿಯಿಂದ ಹಾಗೂ ಇಡೀ ದೇಶದ ಜನತೆಯ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ಬಹಳಷ್ಟು ಜವಾಬ್ದಾರಿ ಕೆಲಸಗಳನ್ನು ಇದಾವೆ. ಇವತ್ತು ರೈತಾಕಿ ಅನ್ನೋದು ಬಹಳ ಕಷ್ಟದ ಕಾಲ ಅಂತ ನಾವು ಭಾವಿಸಬೇಕಾಗಿದೆ. ಯಾಕಂದ್ರೆ ರೈತಾಕಿಗೆ ಸರ್ಕಾರದಿಂದನೇ ನಮಗೆ ಕುತ್ತು ಅಂದ್ರೆ ತಪ್ಪಾಗದು. ಇವತ್ತು ಸರ್ಕಾರದ ಯೋಜನೆಗಳಿಂದ ರೈತನಿಗೆ ಬಹಳಷ್ಟು ಕುತ್ತುಗಳಿದಾವೆ. ಇವತ್ತು ಉದಾಹರಣೆ ಹೇಳಬೇಕಾದ್ರೆ, ಒಂದು ಗೋಹತ್ಯೆ ಕಾಯ್ದೆ ನಿಷೇಧ ತಂದಿದ್ದು ಸ್ವಾಗತಿಸೋಣ. ಆದರೆ ಅದರಿಂದ ಆಗುವ ಪ್ರಯೋಜನಗಳು ಏನು ಮತ್ತು ಯಾವ್ಯಾವ ಅನಾನುಕೂಲತೆಗಳಾಗ್ತವೆ ಅನ್ನೋದು ಸ್ವಲ್ಪ ವಿಚಾರ ಮಾಡಬೇಕಾಗಿತ್ತು ಅನ್ನೋದು ನನ್ನ ವಾದ. ಯಾಕೆಂದರೆ ನಾನು ಈಗಾಗಲೇ ಇವತ್ತಿನ ದಿನ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಇರುವಂಥ ಈಗ ಪಟ್ನಾಯಕ್ ಅವರಿಗೆ ಗಂಗಾವತಿಗೆ ಬಂದಾಗ ಇದೇ ಒಂದು ಗೋಹತ್ಯೆ ನಿಷೇಧ ಕಾಯ್ದೆ ಸಮಸ್ಯೆ ಬಂದಾಗ ನಾನು ಅವ್ರಿಗೆ ಹೇಳಿದ್ದೆ ಈ ಮಾತು. ಇವತ್ತು ಗೋಹತ್ಯೆ ಕಾಯ್ದೆ ತಂದಿದ್ರ ಜೊತೆಗೆ ರೈತನಿಗೆ ಅನುಕೂಲ ಆಗುವಂತ ಯೋಜನೆಗಳನ್ನು ತರಬೇಕಾಗಿತ್ತು. ನಾನು ಆಕಳ ಸಾಕ್ತಾ ಇದ್ದೀನಿ. ಆಕಳ ಸಾಕ್ತೀನಿ ಅಂದ್ರೆ ನನ್ನ ಉಪಜೀವನಕ್ಕಾಗಿ ಸಾಕ್ತಾ ಇದ್ದೀನಿ. ಇವತ್ತು ನನ್ನ ಹಳ್ಳಿ ಕಾರ್ ಇರ್ಬೋದು, ಇನ್ನೊಂದು ಯಾವುದೇ ಒಂದು ಸೀಮೆ ಕಾರುಗಳು ಇರ್ಬೋದು, ನಾವು ದನ ಕಟ್ಟಬೇಕಾದ್ರೆ ಅವು ಹಾಲಿಗಾಗಿ ಕಟ್ಟೋದಿಲ್ಲ. ನಾವು ಆ ಓರಿಗಳು, ಆಕಳ ದನಗಳು ನಮ್ಮ ರೈತಾಕಿಗೆ ಅಂತ ನಾವು ಬಳಸ್ಕೊಳ್ತೀವಿ. ಇವತ್ತು ರೈತಾಕಿಗೆ ಅಂತ ಬಳಸ್ಕೊಂಡಾಗ ಅದರಿಂದ ನಮಗೆ ಪ್ರಯೋಜನ ಬರೋದು ಹೋರಿ ಕರುಗಳು ಅಷ್ಟೇ ನಮಗೆ. ಅಂತ ಸಂದರ್ಭದಲ್ಲಿ ವಯಸ್ಸಾದ ಆಕಳುಗಳಿಗೆ ನೀವು ನಮ್ಮ ಗೋಶಾಲೆಗೆ ಬಿಡ್ರಿ ಅಂತ ಹೇಳ್ತೀರಿ. ಸರಿ ಸ್ವಾಮಿ, ನಾನು ಗೋಶಾಲೆಗೆ ಬಿಡ್ಬೇಕಾದ್ರೆ ಸರ್ಕಾರದಿಂದ ಒಂದು ನಿರ್ದಿಷ್ಟವಾದ ಯಾವುದಾದ್ರೂ ಒಂದು ಪರಿಹಾರ ಕೊಡುವಂತ ಕಾರ್ಯಕ್ರಮಗಳನ್ನು ಆಗಬೇಕಾಗಿತ್ತಲ್ಲ. ಇವತ್ತು ಗೋಶಾಲೆಗೆ ಫ್ರೀ ಬಿಡು ಅಂದ್ರೆ ನಾನು ಬಿಡೋಕ್ಕಾಗ್ತತಾ?
ಇಂಥ ಯೋಜನೆಗಳಿಂದ ನನ್ನ ರೈತ ಮಿತ್ರರುಗಳು ಬಹಳಷ್ಟು ದನಗಳನ್ನು ಇವತ್ತು ತೆಗೆದಿರೋದುಂಟು. ಯಾಕಂದ್ರೆ ನನವೇ 60 ಆಕಳ ಇದ್ದು ಹೈಟೆಕ್ ಒಂದು ಡೈರಿ ಫಾರಂ ಅಂತ ಮಾಡಿದ್ದೆ ನಾನು ಗೋಶಾಲೆ. ಇವತ್ತು ಸಾಕಷ್ಟು ಈ ಒಂದು ಕಿರಿಕಿರಿಗೆ ನಾವು ಆಕಳ ತೆಗೆದಿದ್ವಿ. ಇವತ್ತು ನಮ್ಮಲ್ಲಿ ಹೊಸಮಲ್ಯರು ಇರ್ಬೋದು, ಗುಡ್ಡೆಕಲ್ಲರು ಇರ್ಬೋದು, ಇಂಥವೆಲ್ಲ ಸಾವಿರಾರು ಆಕಳ ದನ ಇದ್ವು. ಈ ಗೋಹತ್ಯೆ ಕಾಯ್ದೆ ಬಂದ ಮೇಲೆ ನಾವು ಆಕಳ ಮಾರಕ್ಕಾಗಲ್ಲ, ಇನ್ನೂ ಒಂದು ಮಾಡೋಕ್ಕಾಗಲ್ಲ ಅಂತೇಳಿ ಇವತ್ತು ಆಕಳ ದನ ಕಡಿಮೆ ಆಗಿದ್ದವು. ಇವತ್ತೀಗ ಇಲ್ಲೇ ನಮ್ಮ ಮೂಕಪ್ಪ ಅಂತ ಕುಂತಿದ್ದಾನೆ, ಹುಡುಗಪ್ಪ ಎಂಬಾತ, ಆತ ಸಾಕಷ್ಟು ಓರಿಗಳನ್ನು ಚೊಲ್ ಚಲೋ ಕಡ್ದಾನ. ನಾವು ಸಹಿತ ಘಾಟೆ ಸುಬ್ರಹ್ಮಣ್ಯ ಇರ್ಬೋದು, ಗುಡ್ಡು ಜಾತ್ರೆ ಇರ್ಬೋದು, ಬಹಳಷ್ಟು ಜಾತ್ರೆಗಳಲ್ಲಿ ನಾವು ಎತ್ತು ಖರೀದಿ ಮಾಡ್ತಿದ್ವಿ. ಅವತ್ತಿಗೆ ನಮ್ಮ ಒಕ್ಕಲ್ತನಕ್ಕಾಗಿ, ನಮ್ಮ ಹವ್ಯಾಸಕ್ಕಾಗಿ ನಾವು ಖರೀದಿ ಮಾಡ್ತಿದ್ವಿ. ಅಂಥ ಸಂದರ್ಭದಲ್ಲಿ ಅವತ್ತು ನಾವು 80,000 90,000 ತಂದಂದ್ರೆ ನಮ್ಮ ಮನೆಗೆ ಹೆಂಗಿದೆ ಅದು ಕರ ಓರಿ ಕರ ಅಂತ ನೋಡಕ್ ಬರ್ತಿದ್ರು. ಇವತ್ತು ನಾವು 5 ಲಕ್ಷ ಕೊಟ್ಟರು ಸಹಿತ ನಮಗೆ ಉತ್ತಮವಾದ ಊರುಗಳು ಸಿಗ್ತಾ ಇಲ್ಲ. ಯಾಕಂದ್ರೆ ತಳಿ ಕಡಿಮೆ ಆಗ್ತಾ ಇದೆ. ಈ ತಳಿ ಕಡಿಮೆ ಆಗಕ್ಕೆ ಕಾರಣ ಏನು? ಈ ಒಂದು ಸರ್ಕಾರದ ಪಾಲಿಸಿಗಳು. ಇದಕ್ಕೆ ಉತ್ತೇಜನ ಕೊಡಬೇಕಾದ್ರೆ ನಾವು ವಯಸ್ಸಾದ ಆಕಳುಗಳಿಗೆ ಒಂದು ರೈತರಿಂದ ಒಂದು ಪರಿಹಾರ ಕೊಟ್ಟು ಆ ಆಕಳವನ್ನು ನಾವು ಗೋಶಾಲೆಗೆ ಬಿಡುವುದರಿಂದ ಗೋ ಸಾಗಾಣಿಕೆ ಹೆಚ್ಚಾಗ್ತತೆ ಅಂತ ಹೇಳುತ್ತಾ, ಅದ್ರ ಜೊತೆಗೆ ಉದ್ಯೋಗ ಖಾತ್ರಿ ಅಂತ ಇದೆ. ಅದಂತೂ ರೈತಿಗೆ ಹೇಳತ್ತಿರೋದು ಕಷ್ಟ. ಅದು ಇವತ್ತು ನಾವು ಗದ್ದೆ ಹಚ್ಚಬೇಕು, ಇಂಥ ಟೈಮ್ನಾಗ ನಮ್ಗೆ ಆಳುಗಳು ಉದ್ಯೋಗ ಖಾತ್ರಿಗೆ ಹೋಗ್ಬಿಡ್ತಾರೆ. ಉದ್ಯೋಗ ಖಾತ್ರಿಗೆ ಹೋದಾಗ ನನ್ನ ಗದ್ದೆ ಹಚ್ಚಕ್ಕೆ ಯಾರು ಬರಬೇಕು, ನನ್ನ ಕಳೆಯೋಕೆ ಯಾರು ಬರಬೇಕು? ಅದೇ ಉದ್ಯೋಗ ಖಾತ್ರಿ ಕೊಡಲಿ ಕೆಲಸನ, ರೈತರಿಗೆ ಅನುಕೂಲ ಆಗಂತ ಯೋಜನೆಗಳನ್ನು ತಗೊಂಬರಲಿ. ಇವತ್ತು ಗದ್ದೆ ಹಚ್ಚಕ ಅದೇ ಉದ್ಯೋಗ ಖಾತ್ರಿಯಿಂದನೇ ಗದ್ದೆ ಹಚ್ಚುವಂಥ ಕೆಲಸವನ್ನು ಕೊಡಲಿ. ನಾನು ಉದ್ಯೋಗ ಖಾತ್ರಿ ವಿರೋಧಿಗಳಲ್ಲ, ಉದ್ಯೋಗ ಖಾತ್ರಿ ಕೊಡಬೇಕು, ನಮ್ಮವ್ರು ಬೇರೆ ಕಡೆ ಹೋಗ್ಬಾರ್ದು. ಆದ್ರೆ ಅದನ್ನೇನೈತಲ್ಲ, ನಮಗೆ ರೈತರಿಗೆ ಅನುಕೂಲ ಆಗಂತ ಯೋಜನೆಗಳನ್ನು ತಂದಾಗ ಮಾತ್ರ ನಾವು ರೈತರು ಬದುಕಕ್ಕೆ ಸಾಧ್ಯ. ಇಲ್ಲಾಂದ್ರೆ ಇಂಥ ಯೋಜನೆಗಳಿಂದ ನಮ್ಗೆ ರೈತರಿಗೆ ಬಹಳಷ್ಟು ಕಷ್ಟ ಆಗ್ತದೆ. ಇವತ್ತು ಗದ್ದೆ ಹಚ್ಚಕ ನಾನು ಎಕರೆಗೆ 3,000 ರೂಪಾಯಿ ಕೊಡ್ತೀನಂದ್ರೂ ಸಹಿತ ನಮ್ಗೆ ಆಳು ಸಿಗ್ತಾ ಇಲ್ಲ. ಈಗಾಗಲೇ ಹೊಸ ಟೆಕ್ನಾಲಜಿ ಸಹಿತ ನಾವು ಪ್ರಯೋಗ ಮಾಡಿದ್ದೀವಿ.
ಅದು ಮುಂದೆ ನೋಡಬೇಕು ಏನು ಪ್ರಮಾಣದಲ್ಲಿ ಸಕ್ಸಸ್ ಆಕತ್ತೆ ಅಂತೇಳಿ. ನಾನು ಈಗಾಗಲೇ ವಿಡಿಯೋ ಸಹಿತ ಮೊನ್ನೆ ಬಿಟ್ಟಿದ್ದೆ. ಒಂದು ಡ್ರಮ್ ಸೆಟ್ ಮುಖಾಂತರ ಬಿತ್ತನೆ ಬೀಜ ಅಂತ ಪ್ರಾರಂಭ ಮಾಡಿದ್ವಿ. ಈ ಒಂದು ಈಗ ಇಲ್ಲೇ ನನ್ನ ಮನೆ ಪಕ್ಕದಾಗೆ ಒಂದು 2 ಎಕರೆ ಒಂದು ಬಿತ್ತಿದ್ದೀವಿ. ಈ ಪ್ರಯೋಗದಾಗ ನಾವು ಸಕ್ಸಸ್ ಆದರೆ ಗಡ್ಡೆ ಹಚ್ಚೋದ್ರಿಂದ ನಾವು ಮುಕ್ತವಂತೀವಿ ಅಂತೇಳಿ ನನ್ನ ಭಾವನೆ. ಇಂಥ ಯೋಜನೆಗಳಿಂದ ನಮಗೆ ಮಾರಕ ಆಗ್ತಿದೆ. ಅಲ್ಲಿದ್ದ ಒಂದು ನಾವು ಕಡ್ಡಿಪಟ್ಟಣ ತಗೋಬೇಕಾದ್ರೂ ಅದಕ್ಕೆ ರೇಟ್ ಫಿಕ್ಸ್ ಆಗಿರ್ತೈತಿ. ಒಂದು ಸೊಪ್ಪಿಂದು ಇದು ತಗೊಂಡ್ರೆ ನಮಗೆ ರೇಟ್ ಫಿಕ್ಸ್ ಆಗಿರ್ತೈತಿ. ಆದರೆ ನಾನು ಬೆಳೆದ ಮಾಲಿಗೆ ಯಾವುದೇ ರೇಟ್ ಫಿಕ್ಸ್ ಇರೋದಿಲ್ಲ. ಮಾರ್ಕೆಟ್ ಹೆಂಗ್ ಬೇಕಂಗ ಆಗಿರ್ತೈತಿ. ರೈತ ಬೆಳೆದ ಮಾಲಿಗೆ ದರವನ್ನು ಫಿಕ್ಸ್ ಮಾಡುವಂಥ ಕೆಲಸ ಸರ್ಕಾರದಿಂದ ಆಗಬೇಕು. ಸರ್ಕಾರ ಯಾವುದು ಎಂತೂ ನಮಗೆ ಬೇಕಾಗಿಲ್ಲ. ನಾನು ಬೆಳೆದ ಮಾಲಿಗೆ ದರವನ್ನು ಫಿಕ್ಸ್ ಮಾಡಿದಾಗ ಮಾತ್ರ ನಾನು ಬದುಕಕ್ಕೆ ಸಾಧ್ಯ, ಇಲ್ಲಾಂದ್ರೆ ಬದುಕಕ್ಕೆ ಸಾಧ್ಯ ಆಗಾಗೋದಿಲ್ಲ. ಇವತ್ತು ಮೊನ್ನೆ ಮಳೆ ಗಾಳಿಯಿಂದ ಸಾಕಷ್ಟು ಗದ್ದೆಗಳು ಬಿದ್ದು ಹಾಳಾದಿವಿ. ಅವತ್ತಿನ ದಿನ ಇವತ್ತು ಸರ್ಕಾರ ಯಾವುದೇ 1 ರೂಪಾಯಿ ಸಹಿತ ನಮಗೆ ಕೊಟ್ಟಿಲ್ಲ. ಇಂಥ ಪರಿಸ್ಥಿತಿ ಇದ್ದಾಗ ಒಂದು ಸಲ ನಾನು ಒಕ್ಕಲ್ತನದಾಗ ಲಾಸ್ ಆದರೆ ಅದು ಎದ್ದಾಡಬೇಕಾದ್ರೆ ಸುಮಾರು 5ರಿಂದ 6 ವರ್ಷ ಬೇಕಾಗತ್ತೆ. ಒಂದೇ ಒಂದು ಬೆಳೆ ಲಾಸ್ ಆಯ್ತಂದ್ರೆ ಆ ಪರಿಸ್ಥಿತಿಯಾಗ ನಾವು ರೈತ ಇದ್ದೀವಿ. ಇದಕ್ಕೆ ಸರ್ಕಾರ ಏನೈತೆ ಅಲ್ಲ, ತಮ್ಮ ಯೋಜನೆಗಳು ಏನದಾವು ಸೀದಾ ರೈತರಿಗೆ ಮುಟ್ಟಂತ ಕೆಲಸ ಆಗಬೇಕು. ಗೊಬ್ಬರಕ್ಕೆ ಇನ್ನೂ ಸಬ್ಸಿಡಿ ಸಾಕಷ್ಟು ಕೊಡಬೇಕಾಗಿದೆ. ಇವತ್ತು ಯಾವುದೇ ಒಂದು ಗೊಬ್ಬರಕ್ಕೆ ಹೋದ್ರೆ 1000, 1200, 1500 ರೂಪಾಯಿ ಕಾಂಪ್ಲೆಕ್ಸ್ಗಳಿದಾವು. ಇದಕ್ಕೆ ಸಬ್ಸಿಡಿಯನ್ನು ಕೊಡಬೇಕು ಮತ್ತು ಎಣ್ಣೆ ಇವಕ್ಕೆಲ್ಲ ಸರ್ಕಾರ ಸಬ್ಸಿಡಿ ಕೊಡಬೇಕು. ಇವತ್ತು ಏನು ಮನುಷ್ಯರಿಗೆ ಗುಳಿಗೆಯನ್ನು ಮೋದಿ ಕೇರ್ದಿಂದ ಸಿಗ್ತಾವು, ಅದರಂಗ ಸಹಿತ ರೈತರಿಗೆ ಗೊಬ್ಬರ ಎಣ್ಣೆಗಳು ಅಂತ ಕೇಂದ್ರದಲ್ಲಿ ಸಿಕ್ಕರೆ, ಸಬ್ಸಿಡಿ ಹಣದಲ್ಲಿ ಸಿಕ್ಕರೆ ನಮಗೆ ಅನುಕೂಲ ಆಗ್ತೈತೆ ಎಂಬ ಮಾತನ್ನು ಹೇಳುತ್ತಾ ಇನ್ನೂ ಬಹಳಷ್ಟು ಇದಾವು. ಯಾಕಂದ್ರೆ ಇವತ್ತು ರೈತಗಿರುವಂತ ಕಷ್ಟ ಇನ್ನೂ ಯಾರಿಗೂ ಇಲ್ಲ ಅಂತ ನಮಗೆ ಭಾವನೆ. ರೈತ ಮತ್ತು ಸೈನಿಕ ಇವರು ಎರಡಕ್ಕೂ ಇದ್ದಂಥ ಕಷ್ಟ ಯಾರಿಗೂ ಇಲ್ಲ ಅಂತ ನನ್ನ ಭಾವನೆ ಇರುವುದರಿಂದ ಇವತ್ತು ನಾನು ಇನ್ನೂ ಹೇಳೋಷ್ಟು ಭಾಳ ಇದಾವು. ಈ ವೇದಿಕೆ ಮೇಲೆ ಬಹಳಷ್ಟು ನಮ್ಮ ಹಿರಿಯ ರೈತರಿದ್ದಾರೆ. ಅದಕ್ಕಾಗಿ ನನ್ನ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಕೂತ್ಕೊಂಡು ನಾಲ್ಕು ಮಾತುಗಳನ್ನ ಕೇಳೋದಕ್ಕೆ ಆ ಚೈತನ್ಯವನ್ನ ತುಂಬಿರುವಂಥದ್ದು ಅನ್ನ. ಆ ಅನ್ನವನ್ನ ನಮ್ಮೆಲ್ರಿಗೂ ಕೈಯಲ್ಲಿ ತುತ್ತು ಬರೋ ಹಾಗೆ ತಂದಿರುವಂಥದ್ದು ಆ ರೈತರು. ಜೋರಾದ ಚಪ್ಪಾಳೆಯಿಂದ. ಯಾಕೆ ಅಂತ ಹೇಳಿದ್ರೆ, ಬಹಳ ಜನ ಕೆಲವರು ಈ ಬಿಸಿಲಲ್ಲಿ ಮಕ್ಕಳು ಕೂತ್ಕೊಂಡಿದ್ದೀವಿ, ಏನ್ರಿ ಬಿಸಿಲಲ್ಲಿ ಕೂತ್ಕೊಂಡು ಕಾರ್ಯಕ್ರಮ ಮಾಡ್ತೀರಾ ಅಂತ ಅನ್ನಿಸ್ಬೋದು. ನಾವು ಒಂದು ಗಂಟೆ ಬಿಸಿಲಲ್ಲಿ ನಮಗೆ ಕೂಡೋಕ್ಕಾಗಲ್ಲ, ಆದ್ರೆ ಬೆಳಗ್ಗೆನಿಂದ ರಾತ್ರಿವರೆಗೂ ಕೂಡ ಈ ರೈತ ಬಾಂಧವರು, ರೈತಾಕಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ರೈತರು ಕೂಡ ಬೆಳಗ್ಗೆಯಿಂದ ರಾತ್ರಿವರೆಗೂ ಬಿಸಿಲು, ಮಳೆ ಅಂದೆ, ಚಳಿ ಅಂದೆ ಅವರು ನಿರಂತರವಾಗಿ ತಮ್ಮ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆ ಕೆಲಸ ಸಹಜವಾಗಿ ಯಾರ ಕೈಲೂ ಮಾಡೋಕ್ ಆಗದೆ ಇರುವಂಥದ್ದು. ನಮ್ಮ ಕೈಲಿ ನೋಡೋಕ್ಕಾಗಲ್ಲ. ಎಷ್ಟೊಂದು ಕಡೆ 10 ಎಕರೆ 15 ಎಕರೆ ಬೆಳೆಯನ್ನ ಬೆಳೆದಿರ್ತಾರೆ. ಆ ಬೆಳೆಯನ್ನ ನೋಡಕ್ 15 ಎಕರೆ ನಮ್ಮ ಕಡೆ ಸುತ್ತಿ ಅಡ್ಡಾಡಕ್ಕಾಗಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಅವರು ಪ್ರತಿನಿತ್ಯ ಯಾವುದನ್ನ ಬಿಟ್ಟರು ಅವರು ರೈತಾಕಿ ಕೆಲಸವನ್ನ ಬಿಡಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರೇನಾದ್ರೂ ಬಿಟ್ರೆ ನಾವೆಲ್ಲರೂ ಕೂಡ ಉಪವಾಸದಿಂದನೇ ಇರ್ಬೇಕಾಗ್ತದೆ. ಸಹಜವಾಗಿ ಸಾಮಾನ್ಯ ಜನರು ಪ್ರತಿಯೊಂದಕ್ಕೂ ನಾವು ಅನ್ನೋ ಈ ಸೌಂಡ್ ಹೊರಗಡೆ ಬಿಡ್ತೀವಿ. ನಿಮಗೆ ಬಿಸಿಲಾದ್ರೆ ಬಿಸಿಲಾಯ್ತು ಅಂತೀರಿ, ಆದ್ರೆ ಆ ಬಿಸಿಲು ರೈತರಿಗೆ ಬೇಕಾಗಿರುತ್ತೆ, ನಮಗೆ ಬೇಡವಾಗಿರುತ್ತೆ. ಎಷ್ಟೊಂದು ಸರ ಮಳೆ ನಿಮಗೆ ಬೇಕಾಗಿರುತ್ತೆ, ಸಹಜವಾಗಿ ಸಾಮಾನ್ಯ ಜನರಿಗೆ ಮಳೆ ಬೇಕಾಗಿರುತ್ತೆ, ಆ ಕ್ಷಣಕ್ಕೆ ರೈತರಿಗೆ ಬೇಕಾಗಿರಲ್ಲ. ಈಗ ಬೆಳೆ ಬರ್ತಾ ಇರುತ್ತೆ, ಬೆಳೆ ಬರ್ಬೇಕಾದ್ರೆ ಮಳೆ ಬಂದ್ರೆ ಆ ಮಳೆಯಿಂದ ರೈತರಿಗೆ ಹಾನಿ ಆಗ್ತದೆ. ನಾವೆಲ್ಲರೂ ಏನಂತ ಹೇಳಿದ್ರೆ, ಆಮೇಲೆ ಎಷ್ಟೊಂದ್ ಸರಿ ಈಗ ನಮ್ದು ಯಾವ್ದೋ ಒಂದು ಕಾರ್ಯಕ್ರಮ ಇರುತ್ತೆ, ಅಂತ ಸಮಯದಲ್ಲಿ ಪಕ್ಕದಾಗಿರೋ ರೈತನಿಗೆ ಮಳೆ ಬೇಕಿರುತ್ತೆ, ನಮ್ಗೆ ನಾವೆಲ್ಲರೂ ಏನ್ ಬೇಡ್ಕೊಳ್ತೀವಿ, ದೇವ್ರೆ ಮಳೆ ಬರ್ಲಾರ್ದಂಗ್ ನೋಡ್ಕೊಳಪ್ಪ ಅಂತ ಹೇಳ್ತೀವಿ. ಆದ್ರೆ ಅದೇ ರೈತನಿಗೆ ಆ ಮಳೆ ಬೇಕಾಗಿರುತ್ತೆ. ಇಲ್ಲಿ ಯಾವಾಗ್ಲೂ ಕೂಡ ಎಷ್ಟು ಸ್ವಾರ್ಥಿಯಾಗಿ ನಾವು ಬದುಕ್ತಾ ಇದೀವಿ ಅಂತಂದ್ರೆ, ಪ್ರತಿ ಹಂತದಲ್ಲೂ ಕೂಡ ನಮ್ಮ ಸಲುವಾಗಿ ನಾವು ವಿಚಾರ ಮಾಡ್ತೀವಿ ಹೊರತು ಈ ಮಳೆ ಬಂದ್ರೆ ರೈತನಿಗೆ ಏನಾಗ್ತದೆ, ಬರ್ದೇ ಇದ್ರೆ ಏನಾಗ್ತದೆ, ಯಾವತ್ತೂ ಕೂಡ ಯಾರ ಕಲ್ಪನೆಯಲ್ಲೂ ಕೂಡ ಇರಲ್ಲ. ನೀವು ಮಕ್ಕಳು ಇನ್ನೂ ನಿಮ್ಗೆ ಇದ್ರ ಬಗ್ಗೆ ಅರಿವು ಕೂಡ ಇಲ್ಲ. ಈ ಸಾರಿನೇ ನಮ್ಮ TB ಡ್ಯಾಮ್ನಲ್ಲಿ ಕ್ರಸ್ಟ್ ಗೇಟ್ ಕಳಚ್ಕೊಂಡು ಹೋಯ್ತು. ಇಡೀ ಆ TB ಡ್ಯಾಮನ್ನ ನಂಬಿಕೊಂಡಿರುವಂತ ಎಲ್ಲ ರೈತರು ಕೂಡ ಎಷ್ಟು ಕಂಗಾಲಾಗಿದ್ರು ಅಂತ ಹೇಳಿದ್ರೆ, ಜೀವನ ಮುಗೀತು ಈ ವರ್ಷ ಅಂತೇಳಿ. ಈ ಜೋಗದ ನಾರಾಯಣಪ್ಪನವ್ರು ಹೇಳಿದ್ರು, ರೈತರು ಒಂದು ಬೆಳೆ ಏನಾದ್ರೂ ಕೈ ಕೊಡ್ತು ಅಂತ ಹೇಳಿದ್ರೆ ಅದರಿಂದ ಆ ಕಷ್ಟವನ್ನ ದಾಟಿ ಬರಬೇಕು ಅಂದ್ರೆ 5 ವರ್ಷ ಕಷ್ಟ ಪಡಬೇಕು, 6 ವರ್ಷ ಕಷ್ಟ ಪಡಬೇಕು ಅಂತೇಳಿ. ಮೂಲತಃ ನಾನು ಕೂಡ ರೈತ ಕುಟುಂಬದಲ್ಲಿ ಬಂದಿರೋದ್ರಿಂದ ನನಗಿದು ಗೊತ್ತು. ನಮ್ಮ ತಂದೆ ಹೇಳ್ತಿದ್ರು, ರೈತನಿಗೆ 5 ವರ್ಷಕ್ಕೊಮ್ಮೆ ಆದಾಯ ಅಂತೆ. ಆದ್ರೆ 5ನೇ ವರ್ಷ ಅವ್ರ ಮನೇಲಿ ತೊಟ್ಲು ಇಲ್ಲ ಮುಂಜಿ ಮದುವೆ ಕಾರ್ಯಕ್ರಮ ಇಂಥದ್ದು ಯಾವುದೋ ಒಂದಿದ್ದು ದುಡ್ದಿರೋದೆಲ್ಲ ಅಲ್ಲೇ ಹೋಗಿರೋದಂತೆ. ಇದು ಯಾವಾಗ್ಲೂ ಇರುವಂಥದ್ದೇ. ನೀವೆಲ್ಲರೂ ನೋಡ್ತೀರಿ, ನಾವಿಷ್ಟು ಟಿಪ್ ಟಾಪ್ ಆಗಿ ನೀಟಾಗಿ ನಾವೆಲ್ಲ ಇಲ್ಲಿ ಕುತ್ಕೊಂಡು ಈ ಒಂದು ನೀವು ಉಟ್ಕೊಂಡಿರೋ ಬಟ್ಟೆ ಕೂಡ ಬೆಳೆದಿರುವಂಥದ್ದು ಹತ್ತಿಯಿಂದ, ಆ ಹತ್ತಿಯನ್ನ ಬೆಳೆದಿರುವಂಥದ್ದು ಕೂಡ ರೈತರೇ. ನಿಮ್ಗೆ ಗೊತ್ತಿಲ್ಲ ಇದು. ನೀವು ಬಟ್ಟೆ ಹಾಕೊಂಡಿರಲ್ಲ ಎಲ್ರು, ಯಾವ್ದ್ರಿಂದ ಬರುತ್ತದು?
ಕಾಟನ್. ಕಾಟನ್ ಎಲ್ಲಿಂದ ಬರುತ್ತೆ? ರೈತರಿಂದ. ಸೊ ನಮ್ಗೆ ಅದರ ಅರಿವೇ ಇರಲ್ಲ. ನಮ್ಮ ಬೆಳಗ್ಗಿನಿಂದ ಹಿಡಿದು ದೈನಂದಿನ ಕೆಲಸಗಳು ನಾವ್ ಏನೇನ್ ಮಾಡ್ತೀವಿ, ಎಲ್ಲ ಕೆಲಸಗಳಲ್ಲೂ ಕೂಡ ನಮ್ಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂತವ್ರು ರೈತರು. ಹಾಗಾಗಿ ಈ ವರ್ಷ ನಾವೇನ್ ಅಂದ್ಕೊಂಡ್ವಿ ಅಂತ ಹೇಳಿದ್ರೆ, ಬಹಳ ವರ್ಷ ನಾವೇನಂತ ಹೇಳಿದ್ರೆ ಬರೀ ಮೆಸೇಜ್ಗಳನ್ನು ಹಾಕ್ತೀವಿ, ಎಲ್ಲರೂ ರೈತರುಗಳನ್ನ ಶುಭಾಶಯಗಳನ್ನ ತಿಳಿಸ್ತೀವಿ. ಆದ್ರೆ ಅದು ನಿಜವಾಗಿದ್ದು ಅಂತ ಕೆಲಸ ಅಲ್ಲ. ನಾವು ಮೂಲತಃ ಶಿಕ್ಷಣದಲ್ಲಿರುವಂತವ್ರು. ಈ ರೈತ, ನೀವು ಹಲವಾರು ಬಾರಿ ನೀವೆಲ್ಲರೂ ಕೂಡ ಇದೇ ಪಕ್ಕದಲ್ಲಿ ಬೇರೆ ಬೇರೆ ಗದ್ದೆಗಳಲ್ಲಿ ಹೋಗಿ ನೀವು ಕೆಲಸ ಮಾಡಿರೋದ್ರಿಂದ ನಮ್ಮ ಶಾಲೆಯಲ್ಲಿ ಪ್ರಾಕ್ಟಿಕಲ್ ಆಗಿ ಆ ಕೆಲಸಗಳನ್ನು ಮಾಡಿಸಿದ್ದುಂಟು. ಆದ್ರೆ ಒಂದು ದಿನ ಮಾಡಿದ್ರೆ ನಮ್ಗೆ ಯಾವ್ದು ಸಿಗೋದಿಲ್ಲ. ನೀವು ಒಂದು ತುತ್ತನ್ನ ಹೆಚ್ಚಾಯ್ತು ಅಂತೇಳಿ ಬಿಟ್ಟು ಬಿಡ್ತೀರಿ. ಆದ್ರೆ ಆ ಒಂದು ತುತ್ತು ಬೆಳಿಬೇಕು ಅಂತ ಹೇಳಿದ್ರೆ ಒಬ್ಬ ರೈತ 6 ತಿಂಗಳುಗಟ್ಟಲೆ ಕಷ್ಟಪಡಬೇಕು. ಈ 6 ತಿಂಗಳುಗಟ್ಟಲೆ ಕಷ್ಟಪಟ್ಟದ ನಂತರ ಅವ್ರು ತಗೊಂಡೋಗಿ ಮಾರ್ಕೆಟ್ಗೆ ಹೋಗ್ತಾರೆ. ನಿಮ್ ಮನೆಗೆ 1 ಕೆಜಿ ಟೊಮೆಟೊ ಬೇಕು ಅಂತಂದ್ರೆ 20 ರೂಪಾಯಿ. ಆದ್ರೆ ಆ 20 ರೂಪಾಯಿ ಟೊಮೆಟೊ 1 ಕೆಜಿ ನಿಮಗೆ ಕೈಗೆ ಸೇರ್ಬೇಕಂದ್ರೆ ರೈತನ ಪುಟ್ಟಿ, ಒಂದು ಪುಟ್ಟಿ ಟೊಮೆಟೊ ಬರೀ 20 ರೂಪಾಯಿ ಇರುತ್ತೆ. ನಮ್ಗೆ ಯಾರಿಗೂ ಗೊತ್ತೇ ಇರಲ್ಲ. ನಿಜವಾದ ಬೆಲೆ ರೈತ ಅನುಭವಿಸೋದಿಲ್ಲ, ಮಧ್ಯವರ್ತಿಗಳಿಗೆ ಸಿಗ್ತಾ ಹೋಗ್ತದೆ. ಇವತ್ತು ಯಾಕೆ ರೈತ ಎಲ್ರು ಕೂಡ ರೈತರು ಹೆಂಗೆ ಹೇಳ್ತಾರೆ ಅಂದ್ರೆ, ಬೇಡ ನಂತರ ಆಗ್ಬೇಡ, ನೀನೇನಾದ್ರೂ ಓದ್ಕೋ, ಜಾಬ್ ಮಾಡ್ಕೋ, ನಮ್ ಕಷ್ಟ ನಿನಗೆ ಬೇಡ ಅಂತ ಹೇಳ್ತಾ ಹೋಗ್ತಾರೆ ಕೆಲವೊಬ್ರು. ಆದ್ರೆ ಅದೇ ಮುಂದುವರೆದ್ರೆ ಮುಂದೊಂದು ದಿನ ನಮ್ಗೆ ತಿನ್ನೋಕೆ ಏನು ಸಿಗೋದೇ ಇಲ್ಲ. ನಾವೆಷ್ಟೆಲ್ಲ ಟೆಕ್ನಾಲಜಿಯಲ್ಲಿ ಮುಂದುವರೆದ್ರು ಕೂಡ ಅನ್ನನ ಮಾತ್ರ ನೆಲದಲ್ಲಿನೇ ಬೆಳೆಯಕ್ ಸಾಧ್ಯ. ಹಾಗಾಗಿ ಎಲ್ಲ ಮಕ್ಕಳು ಏನಂತ ಹೇಳಿದ್ರೆ, ಹೇಗೆ ನಾವು ಒಬ್ಬ ಸೋಲ್ಜರ್ ಅಂದ್ರೆ ಎಷ್ಟು ಗೌರವದಿಂದ ಕಾಣ್ತೀವಿ ನೋಡಿರ್ಲ, hey army person has come here, we go salute, right? ಅದೇ ರೀತಿಯಾಗಿ ನಿಮ್ಗೆ ಎಲ್ಲೇ ಒಬ್ಬ ರೈತ ಕಂಡ್ರು ಕೂಡ, ರೈತ ಮಹಿಳೆ ಕಾಣ್ಲಿ, ರೈತ ಯಾರೇ ಕಾಣ್ಲಿ, ಅವ್ರಿಗೆ ಕೃತಜ್ಞತೆಯನ್ನ ಸಲ್ಲಿಸುವಂತ ಗುಣ ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಆವಾಗ ಅವ್ರಿಗೆ ಖುಷಿ ಆಗ್ತದೆ, ಓಕೆ ನಾನು ಈ ಒಂದು ಕ್ಷೇತ್ರದಲ್ಲಿ ಇರೋದ್ರಿಂದ ನನಗೂ ಗೌರವ ಇದೆ ಅನ್ನೋ ಭಾವನೆ ಅವ್ರಿಗೆ ವ್ಯಕ್ತಪಡಿಸ್ಬೇಕು, ಅವರಲ್ಲಿ ಬರಬೇಕು ಅನ್ನೋ ಒಂದು ಕಾರಣದಿಂದ ಸಣ್ಣದಾದ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಈ ಸನ್ಮಾನವನ್ನ ಸ್ವೀಕರಿಸಿದ್ದಕ್ಕೆ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇನ್ನೂ ಕೆಲವರು ರೈತರು ಹೇಳ್ತೀನಿ ಕೇಳಿ, ಮಜಾ ಏನಂದ್ರೆ, ಇನ್ನೂ ಕೆಲವರು ಕರೆದ್ರೆ ಇವರು ಎಷ್ಟಂದ್ರೆ, ಇಲ್ರಿ ನಮ್ ಗದ್ದೆ ಹೆಚ್ಚದವ, ಕೆಲಸ ಇದು ಹೊಲ್ದಾಗ, ನಾವು ಮಾಡ್ಲಿಲ್ಲ ಅಂದ್ರೆ ಮತ್ತೆ ಕಷ್ಟ ಆಗ್ತದೆ, ಬರೋಕ್ಕಾಗಲ್ಲ. ಸೊ ಅವ್ರುಗಳಿಗೆ ನಾನು ಕೇವಲ 1-1.5 ತಾಸು ಟೈಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ಇನ್ನು ಕೆಲವು ರೈತರು ಬರಕ್ ಆಗಲ್ಲ ಅಂತ ನಿರ್ದಾಕ್ಷಿಣ್ಯವಾಗಿ ಹೇಳಿದ್ರು. ಕಾರಣ ಏನಂದ್ರೆ, ಅವ್ರು ಇಲ್ಲಿ ಕೂತ್ಕೊಂಡ್ರೆ ಅಂತ ಹೇಳಿದ್ರೆ ಅಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡಕ್ ಯಾರ ಕೈಲೂ ಆಗಲ್ಲ. ಸೊ ಮಕ್ಕಳೆಲ್ಲರೂ ನಾವು ಅರ್ಥ ಮಾಡ್ಕೊಳ್ಬೇಕು, ಒಂದು ಬೆಳೆ ಬರೋದಕ್ಕೆ ನಮ್ಗೆ 6 ತಿಂಗಳ ಟೈಮ್ ಹಿಡಿಯುತ್ತೆ. 6 ತಿಂಗಳ ನಮ್ಮ ಮನೆಗೆ 1 ಕೆಜಿ ಅಕ್ಕಿ ಬರ್ಬೇಕಂದ್ರೆ ಅದಕ್ಕೆ ಸಾವಿರಾರು ಕೈಗಳು ಕೆಲಸ ಮಾಡಿರ್ತವೆ. ಹಾಗಾಗಿ ಪ್ರತಿಯೊಂದು ಅಗಳಲ್ಲೂ ಕೂಡ ನಾವು ಯಾರನ್ನ ಕಾಣ್ಬೇಕು? ಯಾರನ್ನ ಕಾಣ್ಬೇಕು ಹೇಳಿ? ಜೋರಾಗಿ ಹೇಳ್ಬೇಕು, ಯಾರನ್ನ ಕಾಣ್ಬೇಕು? ಇನ್ನೂ ಒಂದ್ಸರಿ ಅವರಿಲ್ಲ ಅಂತ ಹೇಳಿದ್ರೆ ನಾವು ಬದುಕಕ್ಕೆ ಸಾಧ್ಯ ಇಲ್ಲ. ಹೀಗೆ ನೀವುಗಳು ಕೂಡ ನಮ್ಮ ಶೈಕ್ಷಣಿಕ ಚಟುವಟಿಕೆಗಳ ಜೊತೆಗೆ ಎಲ್ಲೆಲ್ಲಿ ನಿಮ್ಮ ಹೊಲ ಇರ್ತವೆ, ಎಲ್ಲೆಲ್ಲಿ ನಿಮ್ಮ ಅಕ್ಕಪಕ್ಕದವ್ರ ಹೊಲಗಳು ಇರ್ತವೆ, ಖಾಲಿ ಇರುವಾಗ ಆ ಕೆಲಸಗಳನ್ನ ಮಾಡ್ತಾ ಇರ್ಬೇಕು. ಮಾಡುವಾಗ ನಿಮ್ಗೆ ಅದ್ರ ಕಷ್ಟ ಗೊತ್ತಾಗುತ್ತೆ, ಎಷ್ಟು ಕಷ್ಟ ಪಡ್ತಾರೆ ಇವರು ಅಂತ ಹೇಳಿ. ಇಲ್ಲದೆ ಇದ್ರೆ ಯಾವುದೂ ಕೂಡ ನಮಗೆ ಅರಿವೇ ಆಗಲ್ಲ. ನೋಡಿ, ನೀವು ತರಕಾರಿ ತಗೊಳ್ಳುವ ಹೋಗುವಾಗ, ಹಣ್ಣು ತಗೊಳ್ಳುವಾಗ ಒಂದು ಹಣ್ಣನ್ನ ಹೆಚ್ಚಾಕಿದ್ರೆ ಮಾರೋರು ಏ ಒಂದು ಹಣ್ಣು ಹೆಚ್ಚಾಕೊಳ್ತಿರಲ್ರಿ ಅಂತ ಬೈತಾರೆ ಅಲ್ವಾ, ಹಾಕೊಳ್ಬೇಡ್ರಿ ಅಂತಾರೆ. ನಾನು ಬಹಳಷ್ಟು ಕಡೆ ನೋಡಿದ್ದೀನಿ, ಹಿಂಗೆ ಹೋಗ್ತಾ ಇರ್ತೀವಿ, ಮಾವಿನ ತೋಟ, ಒಂದು ಹಣ್ಣು ಕೊಡ್ರಿ ಅಂದ್ರೆ ಕೊಡ್ತಾರೆ. ಎಷ್ಟ್ರಿ ಅಂತ ಕೇಳಿದ್ರೆ, ಏ ಹೋಗ್ರಿ, ನಾವೇನ್ ಮಾರಕ್ಕಿಟ್ಟಿವೇನು, ಸುಮ್ಮನೆ ತಿನ್ನಂಗಿದ್ರೆ ತಿನ್ರಿ, ಇಲ್ಲ ಹೋಗ್ರಿ. ಇದು ರೈತರ ನಿಜವಾದ ಗುಣ. ಚಪ್ಪಾಳೆ ತಟ್ಟಬೇಕು. ನಿಮ್ಗೆಲ್ಲೂ ಕೂಡ ರೈತರು ಹೊಲದಲ್ಲಿ ಹೋದಾಗ ಒಂದು ಹಣ್ಣನ್ನು ಕಿತ್ಕೊಂಡಾಗ, ಏ ತಗೋಬೇಡ, ಅದು 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಎಲ್ಲೂ ಕೇಳೇ ಇಲ್ಲ ನಾನು ಇವತ್ತಿಗೂ ಕೂಡ. ಆಮೇಲೆ ಎಲ್ಲಾದ್ರೂ ನೀವು ಹೋದ್ರೆ ನೀವು ಪರೀಕ್ಷೆ ಮಾಡಿ, ಎಲ್ಲಾದ್ರೂ ಒಂದೂರಿಂದ ಇನ್ನೊಂದೂರಿಗೆ ಹೋಗ್ಬೇಕಾದ್ರೆ ಯಾರ್ದಾದ್ರೂ ಮನೆಗೆ ಹೋಗಿ ನಿಮ್ಮ ಮನೆ ಮುಂದೆ ಕಾಂಪೌಂಡಲ್ಲಿ ಊಟ ಮಾಡ್ತೀವಿ, ಸ್ವಲ್ಪ ಪರ್ಮಿಷನ್ ಕೊಡ್ತೀರಿ ಅಂದ್ರೆ, ಏ, ಇಲ್ಲ ಇಲ್ಲ ಹೋಗ್ರಿ, ನೀವು ಯಾರೇನು ಗೊತ್ತಿಲ್ಲ ನಮ್ಗೆ, ಎಲ್ಲರೂ ನಮ್ಮನ್ನ ಕಳ್ಳರು ನೋಡ್ದಂಗೆ ನೋಡ್ತಾರೆ. ಅದೇ ನೀವು ಒಂದು ಹೊಲಕ್ಕೆ ಹೋಗಿರಿ ಅನ್ಕೊಳ್ರಿ, ಆ ಹೊಲದಲ್ಲಿ ನಿಂತ್ಕೊಂಡು ಅಥವಾ ಹೊಲದಲ್ಲಿರುವಂಥ ಮನೆಯಲ್ಲಿ ನಿಂತ್ಕೊಂಡು ನಾವು ಊಟ ಮಾಡ್ಬೇಕು ಅನ್ಕೊಂಡಿವಿ, ಸ್ವಲ್ಪ ಅವಕಾಶ ಕೊಡ್ತೀರಾ ಅಂದ್ರೆ ಅವರು ಮನೆಯಲ್ಲಿರೋ ಚಾಪೆ, ನೀರು, ಎಲ್ಲ ಸೌಕರ್ಯಗಳನ್ನ ನೀಡಿ ಸತ್ಕಾರ್ಯವನ್ನ ನೀಡುವಂತ ಇವತ್ತಿಗೂ ಗುಣ ಇರುವಂಥದ್ದು ಏನಂದ್ರೆ ಅದು ರೈತ ಕುಟುಂಬದಲ್ಲಿ ಮಾತ್ರ, ಬೇರೆ ಎಲ್ಲೂ ಸಿಗಕ್ ಸಾಧ್ಯನೇ ಇಲ್ಲ. ನೀವು ಪರೀಕ್ಷೆ ಮಾಡ್ಬೇಕು. ನೀವು ಎಲ್ಲಾದ್ರೂ ರೈತರ ಮನೆಗೆ, ರೈತರ ಹೊಲಗದ್ದೆಗಳಿಗೆ ಹೋಗ್ರಿ, ನೀವು ಒಂದು ಸಣ್ಣ ಸಹಾಯ ಕೇಳಿದ್ರು ಕೂಡ ಅವರು ಇದು ನನ್ನ ಮಗನಿಗೆ, ನನ್ನ ಮಗಳಿಗೆ ಅನ್ನೋ ಒಂದು ಭಾವನೆಯಿಂದ ಮಾಡ್ತಾರೆ. ಆ ಗುಣ ಇರುವಂಥದ್ದು ರೈತರಲ್ಲಿ. ಅವ್ರು ಯಾವತ್ತೂ ಆಸೆ ಪಡಲ್ಲ. ಅವ್ರು ಏನಂತ ಹೇಳಿದ್ರೆ, ನಾನು ಖರ್ಚು ಮಾಡಿದ್ದೆಷ್ಟು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬಂದು ನನ್ನ ಹೊಟ್ಟೆ ತುಂಬಿದ್ರೆ ಸಾಕು, ಇಷ್ಟೇ ಅವ್ರು ಬಯಸುವಂಥದ್ದು. ಆ ಬಯಸುವಂಥ ಎಲ್ಲ ಆತ್ಮಗಳಿಗೂ ದೇವರು ಎಲ್ಲ ರೀತಿಯಿಂದ ಸುಖ ಸಂತೋಷ ಕೊಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಇಲ್ಲಿಗೆ ವಿರಾಮ ಕೊಡ್ತೀನಿ.